ಸ್ವಯತರಾಂಬ ಬಜೆಟ್ ರಾಜ್ಯದ ಅಭಿವೃದ್ಧಿಗೆ ಪೂರಕವಲ್ಲ ಕೆಲ್ಲಂಬಳಿ ಸೋಮನಾಯಕ ಮುಸ್ಲಿಂ ವಿರೋಧಿ ಕಾಂಗ್ರೆಸ್ ಹೊರತು ಬಿಜೆಪಿಯಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿರುವ ಹದಿನಾರನೇ ಬಜೆಟ್ ರಾಜ್ಯದ ಅಭಿವೃದ್ಧಿಗೆ ಪೂರಕವಲ್ಲ ಎಂದು ವಾಲ್ಮೀಕಿ ಸಮಾಜ ಸೇವಕ ಸಮಿತಿ ರಾಜ್ಯಾಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ ಟೀಕಿಸಿದ್ದಾರೆ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಹಿಂದೂ ಮುಸ್ಲಿಮರು ಅಂತಂತನ್ನೋದನ್ನು ಎತ್ತಿ ಅಂತ ಬಡ್ಜೆಟ್ ಮಾಡಿದ್ದಾರೆ ಇವರು ಯಾವಾಗಲೂ ಹಿಂದೂಗಳು ಮುಸ್ಲಿಮ್ರ ವಿರೋಧ ವಿರೋಧ ಅಂತ ಅನ್ನೋದನ್ನ ಕಾಂಗ್ರೆಸ್ ಮುಸ್ಲಿಮರು ವಿರೋಧನ ಹೊರತು ಬಿ ಜೆ ಪಿ ಅಲ್ಲ ಅನ್ನೋದನ್ನ ನಾನು ಖಂಡಿತವಾಗಿ ಹೇಳ್ತೇನೆ ಇವತ್ತಿನ ಗೆ ಏನು ಹಣ ಹಾಕಿದ್ದಾರೆ ಮುಸ್ಲಿಮರಿಗೆ ಆ ಹಣದಲ್ಲಿ ಒಂದು ರೂಪಾಯಿ ಸಹ ಸಿಗೋದು ಕಾಣೆ ಇವ್ರ ಹತ್ರ ಹಣವೇ ಇಲ್ಲ ಎಲ್ಲಿ ಸಿಗುತ್ತೆ ಇವ್ರಿಗೆ ಇವತ್ತ ಹಣವೇ ಇಲ್ವಲ್ಲ ಮೊದಲಾಗಿ ಇವ್ರು ಸರ್ಕಾರ ನಡೆಸೋಕೆ ಆಗೋದಿಲ್ಲ ಅಂತ ಅಂಥ ಪರಿಸ್ಥಿತಿಲಿ ಎಲ್ಲಿ ಸಿಗುತ್ತೆ ಇವ್ರಿಗೆ ಅದರಿಂದ ಏನಾದ್ರು ಆ ಥರ ಭಾವನೆ ಬಯಸ್ಕೊಂಡಿದ್ರೆ ಭಾರಿ ಕಷ್ಟವಾಗುತ್ತೆ ಮುಂಬರುವ ದಿನ ಅಂತಂತಂತ ನಾನು ಹೇಳೋಕ್ಕೆ ಇಚ್ಛಪಡ್ತೇನೆ ಬಟ್ ಹೀಗೆ ಮುಂದುವರ್ಸ್ಕೊಂಡು ಹೋಗೋದಾದರೆ ಈ ರಾಜ್ಯನ ಹಿಂಗೆ ಏನಾದ್ರು ಇವರು ಮಾಡ್ಕೊಂಡು ಹೋಗೋದಾದರೆ ಖಂಡಿತ ಒಂದಲ್ಲ ಒಂದಿನ ಇವರು ಅವಧಿ ಒಳಗೆ ಈ ರಾಜ್ಯನ ಕಾಂಗ್ರೆಸ್ನವರು ಮಾರಾಟ ಮಾಡ್ತಾರೆ ಅಂತ ಎತ್ತಿ ತೋರಿಸಿದಾರೆ ಇವತ್ತಿನ ಬಡ್ಜೆಟು ಅದರಿಂದ ಈ ಅಲ್ಲಿ ಗ್ರಾಮಾಂತರಗಳಲ್ಲಿ ಬೇಕಾದಷ್ಟು ರಸ್ತೆಗಳು ಮುಂಬರುವ ದಿನ ಏನೋ ಮಳೆಗಾಲ ಬಂದರೆ ರಸ್ತೆಗಳಿಲ್ಲ ಮತ್ತೆ ಕುಡಿಯ ನೀರು ಇವತ್ತು ಭಾರಿ ಅನಾಹುತ ಆಗಿದೆ ಈಗ ಈ ರಾಜ್ಯದಲ್ಲಿ ಅದಕ್ಕೆ ಅದ್ರ ಬಗ್ಗೆ ಗಮನಿಸ್ತೀಯಲ್ಲ ಬಟ್ ಈಗ ಏನು ಸರಿಯಾಗಿ ಸರ್ಕಾರ ನಡೆಸೋಕೆ ಸಂಬಳನೇ ಕೊಡಕಿಲ್ಲ ಅಂತ ತಾವೇ ಹೋಗ್ತದೆ ಅವ್ರೆ ಮುಂದಿನ ತಿಂಗಳು ಒಂದೊಂದು ತಿಂಗಳ ತಪ್ಪಿಗೆ ಸಂಬಳ ಕೊಡ್ತೀವಿ ಅಂತಿದ್ರಲ್ಲ ನೀವು ಸಂಬಳನೆ ಕೊಡಕ್ಕಾಗಿಲ್ಲ ಅಂದ್ರೆ ಸರ್ಕಾರ ಹೆಂಗ್ ನಡ್ಸಕ್ಕಾಗ್ತದೆ ಸರ್ಕಾರದ ಅವಧಿ ಒಳಗೆ ಸರ್ಕಾರದ ಒಳಗಿರೋಂಥವ್ರನ್ನ ಕಾಪಾಡ್ಕೊಳಕ್ ಆಗಿಲ್ಲ ಅಂದ್ಮೇಲೆ ಸರ್ಕ ಅವ್ರ ಮೇಲೆ ಇಲ್ಲಿ ಬರ್ದ ಟ್ಯಾಕ್ಸ್ಗಳನ್ನೆಲ್ಲ ಹಾಕಿ ಆ ಸಂಬಳದಲ್ಲೂ ಸಹ ಆ ಟ್ಯಾಕ್ಸ್ ರೂಪದಲ್ಲಿ ಎಲ್ಲ ಅವ್ರನ್ನ ಅವ್ರನ್ನ ದಿಕ್ಕಾಪಲ್ ಮಾಡ್ತಾ ಇದಾರೆ ಯಾರನ್ನ ಅಫಿಷಿಯಲ್ಗಳನ್ನ ಅದನ್ನು ನೋಡಿದ ಅದನ್ನ ನಿಜವಾಗ ನೋಡೋದಾದ್ರೆ ಈ ರಾಜ್ಯ ಒಂದಲ್ಲ ಒಂದಿನ ಕಾಂಗ್ರೆಸ್ನವ್ರ ಕೈಯಿಂದ ಬಿಡಿಸ್ಕೊಳ್ಳಿಲ್ಲ ಅಂತಂದ್ರೆ ಈ ರಾಜ್ಯನ ಖಂಡಿತವಾಗಿ ಬೇ ಬೇರೆ ರಾಜ್ಯಕ್ಕೆಲ್ಲ ಯಾರಿಗೆ ಮಾರ್ತಾರೆ ಗೊತ್ತಿಲ್ಲ ಯಾರು ತಗತಾರೆ ಪಕ್ಕದಲ್ಲಿ ಬೇರೆ ರಾಜ್ಯದವ್ರು ತಗೊಳಕ್ಕೆ ಸ್ಥಿತಿ ಇಲ್ಲ ಬಟ್ ರಾಜ್ಯನ ಮಾರಾಟ ಮಾಡೋ ಅಂತ ಸಿದ್ಧಗಿದ್ದಾರೆ ಇವರು ಈ ಕಾಂಗ್ರೆಸ್ನವರು ಅಂತ ಹೇಳಿ ನಾನು ಬಯಸಿದ್ದೇನೆ ನಾನು ಕೆಲಮಳಿ ಸ್ವಾಮಿ ನಾಯಕ ஹொம்மா நஞ்சுண்டா நாயக் என் கேர்ஸ் டிவி ஃபோர் நியூஸ் சாம்ராஜ் நகரா